ಏನ್ ಕೋಳಿ ಏನ್ ನಮ್ಮನೆ ಆಟ ಎಲ್ಲಾ ಹೇತ್ಕೊಂಬಿಟ್ಟಾವು ಬಾಗಿಲು ತುಂಬಾ. ಯಾರು ಅದಾವನ ಕೋಳಿ ತನ್ ಬಾಗಿಲ ಸಾಕಳದ್ ಬಿಟ್ಟು ದಿನಾ ಎದ್ದಿಲ್ಲ ಕೂಲಿ ಕೋಳಿ ಹೇಲ್ ಬಳೆದು ಕಸ ಹೊಡೆಯೋದು ಇದ ಆತು. ಛೇ ಸಾಕಾಗಿ ಹೋಗೈತಿ. ಇನ್ನೂ ಬಿದ್ದಾನ ಇವ? ಹೇಳ ಏ ಮುಕುಳಪ್ಪ, ಹೊತ್ತಾಗ ಮಟ ಎದಕ್ ಬಿದ್ದಿದಿ? ಹೊರಗ್ ಹೋಗಿ ಅಲ್ಲಿ ಮಂದಿ ನೋಡಂಗಿಲ್ಲ, ಮಕ್ಳು ನೋಡಂಗಿಲ್ಲ, ಇನ್ನೂ ಬಿದ್ದಾನ ನೋಡ ಆ ಮುಕುಳಪ್ಪ. ಗ್ಯಾಸ್ ಒಂದು ಹೊಲಸಾಗ್ಬಿಟ್ಟೈತಿ, ಮುಖ ಬಾರಿ ಬಿದ್ದಾವು. ಹುಡುಗ ಏಳ್ರಿ ಎಬ್ಬಿಸ್ವಲ್ದು ಏಳ್ವಲ್ದು ಏನಿಲ್ಲ. ಶಂಕ್ರ ಹೇಳ್ತಿಲ್ಲ ಮ್ಯಾಗ ಕಸ್ಟಮರ್ ಗಿಂಡಿ ಬರ್ತತ್ ನೋಡಿಗ.
ಏನ್ ಮಾತಾಡ್ತಾಳಪ್ಪ ನಮ್ಮವ್ವ, ಬೆಳಗ್ಗೆಲಿಂತ ಶುರು ಮಾಡಿಬಿಟ್ಟಾಳ. ಏ ಯವ್ವ, ಏನ್ ಮಾತಾಡ್ತಿ ಬೇ ನೀನ್? ಕಸ್ಬರ್ಗಿ ಹಿಂಡಿಗೆ ನಡ್ಯಾಕ್ ಬರ್ತೈತನ? ಆ ಸುಮ್ನೆ ಇರೋದಿಲ್ಲ, ಬೆಳಗ್ಗೆ ಬೆಳಗ್ಗೆ ವಟ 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 ಅನ್ಕೋತ ಇದ್ದು ಬಿಡ್ತಿ ಯಾವಾಗ ನೋಡಿದ್ರು. ಒಂದಿನ ನೆಮ್ಮದಿಯ ಮಕ್ಕೊಳಕ್ ಬಿಡು ಮಕ್ಕಳಿಗೆ.
ನನಗ ಒದ್ದಿ ಒದ್ದಿ ಹಾಕ್ತಾನ ನೋಡವ. ಶಂಕ್ರ ಕಸ್ಟಮರ್ಗೆ ನಡಂಗಿಲ್ಲ, ನಾ ಬರ್ತಾನ ನಡ್ಕಂತ. ಇನ್ನು ಬಿದ್ಕಂಡಲ್ ನನ್ಗ ಎದುರ್ತೇನ್ ಭಾಡ ಬಂದೆ ತಡಿ ನಿನಗ. ಶಂಕ್ರ ಇನ್ನು ಬಿದ್ಕಂಡಿ ಏ ಹೇಳ ಏ
ಏ ಬಿಡು ಬೇವ, ಏನಿದೆ ಬೆಳಗ್ಗೆ ಬೆಳಗ್ಗೆ ಶುರು ಮಾಡ್ಬಿಟ್ಟಿಯಲ್ಲ.
ನಿನ್ ಏನ್ ಹೇಳಿದ್ದೆ ನಾ ನಿನಗ? ಮಾವನ್ ಮನಿಗ್ ಹೋಗೋಣ ಅಂತ ಹೇಳಿದ್ದಿಲ್ಲ ನಿನಗ? ಮುಕ್ಳಿ ಮ್ಯಾಗ ಹೊತ್ತು ಬರ ಮಠ ಮಕ್ಕಂತಿದಿ.
ಹಾ, ನನಗ್ ನೆನಪೈತಿ ಮಾವನ ಮನಿಗೆ ಹೋಗೋದು.
ಹೇಳ ಮತ್ತೆ ಏ ಗೊತ್ತಿದ್ದು ಎದಕ್ ಬಿದ್ದಿ ಊರ್ ಬಾವ? ಹೇಳ ಏ ಗೊತ್ತಿದ್ದು ಎದಕ್ ಬಿದ್ದಿದಿ ಊರ್ ಬಾವ ಊರ್ ಬಾವ?
ಬರ್ತೇನೆ ನಡಿ ಬೇವ, ಇನ್ನೊಂದ್ ಸ್ವಲ್ಪ ಐದು ನಿಮಿಷ ಮಕ್ಕೊಂಡು ಬರ್ತೇನೆ ನಡಿ.
ಹೇಳ ಹೇಳ
ನಮ್ಮವ್ವ ನಿದ್ದಿ ಮಾಡಕ್ ಬಿಡೋದಿಲ್ಲ ಇವತ್ತು, ಮಾಡ್ತೇನೆ ತಡಿ.
ಎಲ್ಲಿ ಹೋಗ್ಯಾದ ಇವ?
ಎಲ್ಲಿ
ಈಗರ ಎಬ್ಬಿಸಿ ಬಂದನಿ, ಎಲ್ಲಿ ಕಾಣುವಲ್ಲ, ಇನ್ನೂ ಬಂದಿಲ್ಲಲ್ಲ ಇವ. ಎಲ್ಲೇ ಗುರ್ಕಿ ಸಪ್ಪಳು ಬರ್ತೈತಿ. ಎರಡ್ ಸಲ ಎಬ್ಬಿಸ್ಬೇಕ ಏನ ಈ ಹುಡುಗುಗ? ಸಾಕಾಗಿ ಹೋಗೈತಿ ಹುಡುಗನ್ ಸಲುವಾಗಿ. ಎಲ್ಲದ ನೀವ? ಈ ಎಲ್ಲೇ ಗೊರ್ಕಿ ಸಪ್ಪಳು ಕಾಣ್ತತಿ. ಈ ಪಲ್ಲಂಗಿನ ಮ್ಯಾಗೂ ಇಲ್ಲ, ಇಲ್ಲೆಲ್ಲೇ ಸಪ್ಪಳಕತಿ. ಆ ಬಾ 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 ಚಲೋ ಜಾಗ ನೋಡೇ ಮಕ್ಕಂಡ ನೀವ. ತಡಿ ಬರ್ತಾನ ತಡಿ, ಮಕ್ಕಂಡಿ ನೀನೇ ತಡಿ ಬರ್ತಾನ. ನೀರು ನೀರು ಗುತ್ತಾನ ತಡಿ. ಹೇಳು ಏ ಏ ಎಂತ ಚಲೋ ಜಾಗೆ ನೋಡಿ ಮಕ್ಕೊಂಡ ನೋಡ ಇವ. ಏ
ಎಲ್ಲಿ ಮಕ್ಕೊಳಕ ಕೂಡ ಆತಿಲ್ಲ ಲೋ ಮಾರ್ಯ ನಮ್ಮವ್ವ.
ಏ ಬಾ ಹೊರಗ್ ಬಾ, ಹೊರಗ್ ಬಾರು ಬಾರು. ನಿಂಗೆ ಹೇಳಿದ ಮಾತು ನನ್ಗ ಎಷ್ಟು ನಿದ್ದಿರ್ಬೋದು, ಎಷ್ಟು ನಿದ್ದೆ, ಎಷ್ಟು ತಲೆ ಕೆಡಿಸಿಟ್ಟಿದಿ, ತಲೆ ಕೆಡ್
ಬಿಡ್ಬೇ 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 ಯಪ್ಪ
ಬಾ ಬಾ ತಲೆ ಕೆಡ್ಸಿಟ್ಟಾನ ಹಂಗ ಎಬ್ಬಿಸಿ ಎಬ್ಬಿಸಿ ಸಾಕಾಗ್ ಹೋಗೈತಿ.
ಲೋ ಮಾರ್ಯ ನಮ್ಮವ್ವ, ಇವತ್ತು ನನಗೆ ಮತ್ತೆ ನಿದ್ದೆ ಮಾಡಕ್ ಕೊಡತ್ತಿಲ್ಲ. ಯವ್ವ ಹೋಗಲ್ಲಿ, ನಾ ಬರ್ತೇನೆ ನಡಿ, ಈಗ ಬರ್ತೇನೆ ನಡಿ. ಯವ್ವ ಏ ಯವ್ವ ಬೇ, ಇಲ್ಲೇ ಅಂಗಡಿಗೆ ಹೋಗಿ ಬರ್ತೇನೆ, ಒಂದ್ ಇಪ್ಪತ್ತು ರೂಪಾಯಿ ಕೊಡ್ಬೇ ಯವ್ವ.
ಇಲ್ ನೋಡ, ನೀ ತಲಿನ ಕೆಡ್ಸಾಕ್ ಹೋಗ್ಬೇಡ ನಂಗ. ನೀ ಎಲ್ಲಿ ಮಟ ಹೊರಕ್ ಹೋಗಿ ರೊಕ್ಕ ತಂದ್ ಕೊಡಲ್ಲ, ಅಲ್ಲಿ ಮಟ ನಿನಗ್ ಒಂದ್ ರೂಪಾಯಿ ಕೊಡಲ್ಲ ನಾನ. ಮರ್ಯಾದಿಂದ ಬಿದ್ದಿರಲ್ ಮನ್ಯಾಗ ನಾಯಿ ಬಿದ್ದಂಗ.
ಈಗ ನೀ ನಂಗೆ ರೊಕ್ಕ ಕೊಡ್ತಿಲ್ಲ?
ಒಂದ್ ರೂಪಾಯಿ ಕೊಡಲ್ಲ, ಹೋಗ್ ನೀನ.
ಹಂಗಂದ್ರೆ ಈಗ ನಂಗೆ ರೊಕ್ಕ ಕೊಡೋದಿಲ್ಲಲ್ಲ ನಿನ್ನ? ಎಲ್ಲಿ ಹೋದ್ಲಿ ಮುದುಕಿ? ಆ ಅಲ್ಲಿ ಏ ಮಾ, ನಿಮ್ಮ ಮನ್ಯಾಗ ಇದ್ದಿದ್ ರೊಕ್ಕ ಎಲ್ಲ ಕೊಡಲ್ಲ ಗುಣದ ಇಲ್ಲ, ಚುಚ್ಚು ಬರ್ತೇನೆ ನೋಡ್ದ.
ಏ ಯಾರು ನೀನ?
ಏ
ಅಯ್ಯೋ ಬೋಳಿ ಮಗನ, ನಿನ್ನ ಮನೆ ಅಂದ್ ರೊಕ್ಕ ನೀನ ಕಳುವು ಮಾಡಾಕ್ ನಿಂತೀಯ? ನೀನ್ ಮಾಡ್ತಂತ ಮಾಡ್ತಂತ ನೀನ ಎಷ್ಟ್ ಮಾಡ್ತಂತ ಎಷ್ಟು ಕಳ್ಸೋದು, ಎಷ್ಟು ರೊಕ್ಕ ಕಳುವು ಮಾಡಾಕ್ ಬಂದೀಯ ನೀನ್ ಮನ್ಯಾನು? ಏ ಬೋಳಿ ಮಗನ, ಎಷ್ಟ್ ಸರಿ ಹೇಳ್ಬೇಕ್ ನಿನಗ, ಮಾವನ್ ಮನಿಗ್ ರೆಡಿ ಆಗ್ಬೇಕು. ಹೋಗಲ್ಲಿ ಗಾಡಿ ತಂಬ ಹೋಗ, ಹೋಗಣ. ಎಷ್ಟ್ ಸರಿ ಹೇಳ್ಬೇಕ್ ನಿನಗೆ?
ಮಾ, ಗಾಡಿ ರೆಡಿ ಮಾಡ್ಬೇಕು ಹೋದಿಲ್ಲ? ಹಾ ರೆಡಿ ಮಾಡ್ತೇನೆ ತಗೋ, ಹೋಗ್ ತಗೋ. ಈಗ ನೀ ಲಘು ರೆಡಿ ಆಗಿ ಬಾ, ನೀನ ಸೀರೆ ಉಟ್ಕೊಳೋದ್ ಲೇಟ್ ಆಕೇತಿ. ಗಾಡಿ ರೆಡಿ ಆತ್ ಬಾ ಬೇ.
ಗಾಡಿ ರೆಡಿ ಮಾಡಿಯಾ?
ಹಾ ರೆಡಿ ಮಾಡೇನಿ.
ಎಲ್ಲೈತ್ಲಾ?
ಅಲ್ಲೇ ಐತ್ ನೋಡ್ ಬೇ, ಅಲ್ಲ ಅದು ಗಾಡಿ
ಈ ಎಲ್ಲೈತ್ಲಾ ಕಾಣವಲ್ದು.
ಅಲ್ಲೇ ಸರಿತಾ ನೋಡ್ಬೇ, ಅಲ್ಲೇ ಐತ್ ನೋಡ.
ಇದಾನೆ
ಹಾ ಅದ, ಹಾ ಅದ ನೋಡ್ಬೇ.
ಅಯ್ಯೋ ಏ ಗಾಡಿ ತಂದ ನೋಡು. ಹ್ಮ್ ಗಾಡಿ ಎಂತ ಗಾಡಿ ತಂದಿಟ್ಟಾನ, ಸಣ್ಣ ಹುಡುಗರು ಆಡ ಗಾಡಿ ತಂದಿಟ್ಟಾನ. ಬೈಕರ ಒಂದ್ ಆಟೋನಾರ ತರದ್ ಬಿಟ್ಟು ಗಾಡಿ ತಂದ ಭಾಡ್ಯ.
ಯವ್ವ ನೀ ಏನ್ ಮಾತಾಡ್ತಿ ಬೇ ನೀನ್? ನೀನ ಗಾಡಿ ರೆಡಿ ಮಾಡಂತ ಹೇಳಿಲ್ಲನ? ಅದಕ್ಕ ನೋಡಲಿ ರಾತ್ರಿ ಎಲ್ಲ ಕುಂತ ಗಾಡಿ ರೆಡಿ ಮಾಡೇನ್ ನಾನು. ಇದ್ರಾಗ ಹೋಗೋದ ಅದೇನಲ್ಲನ?
ಯಪ್ಪ ಯಪ್ಪ ಯಪ್ಪ, ನನ್ನ ಹೊಟ್ಟೆಯಾಗ ಹೆಂಗಾರ ಹುಟ್ಟಿದ್ದಿಲ್ಲ ನೀನು.
ಅಲ್ ಬೇ, ಹಡೆ ಮುಂದ್ ನನಗೇನ್ ಕೇಳ ಹಾಡ್ತೀರಿ ನೀವು?
ಹಂಗಲ್ಲ, ಮಕ್ಳಿಗೆ ಕೇಳಿ ಹಡೇದಾಗಿದ್ರ ಹಿಂಗ ಯಾಕೆ ಆಕಿತ್ತು? ಆ ದೇವ್ರ ಅಂತೇಳಿ ಬೇಡ್ಕಂತಿದ್ವಿ ನಾವು, ಚಲೋ ಮಗನ ಕೊಡ ಅಂತೇಳಿ. ಹೋಗಿ ಹೋಗಿ ದೇವ್ರು ಎಂತ ಮಗನ್ ಕೊಟ್ಟಾನ ನಮ್ಮ ಇಚ್ಚಿಲೆ. ನಾವು ಹಡೇದಾಗಿದ್ರೆ ರಾಜ್ಕುಮಾರ್ನಂತ ಮಗನ ಹಡಿತಿದ್ದೆ ನಾನು. ಹೋಗಿ ಹೋಗಿ ದೇವ್ರ ಸೃಷ್ಟಿ ಮಂಗ್ಯಾನಂತ ಮಗ ಕೊಟ್ಟು ಬಿಟ್ಟಾನ ನನಗೆ.
ಯವ್ವ ಈಗ ಅದೆಲ್ಲ ಬಿಡು, ಗಾಡಿ ತರ್ಬೇಕು ಹೋದಿಲ್ಲ ನಿನಗ? ಹಾ ಹೋಗಿ ತರ್ತೇನೆ ತಡಿ, ಇಲ್ಲೇ ಇರು, ಇಲ್ಲೇ ಇರು, ಬಂದೆ. ಬಾ.
ಏನ್ ಬೇ ನಿಮ್ಮ ಅಣ್ಣ ಕದಾನ ಹಾಕಿದೈತಲ್ಲ, ಎಲ್ಲೋ ಯಾನ?
ಹ್ಞೂನ್ಲ ಮಗ, ಕದ ಹಾಕಿದ್ದೈತಿ ಅವ್ರದ್ದು. ಎಲ್ಲಿ ಹೋಗ್ಯಾರನ ಅವ್ರು?
ನೋಡೋಣ. ಮಾಮ, ಏ ಮಾಮ.
ಅಲ್ಲ ತಿಥಿ ಅಲ್ಲ, ದಿವಸಾನು ನನ್ನ ಹಳೆಯ ನನ್ನ ತಂಗಿ ನಮ್ಮ ಮನೆಗೆ ಬರಕ್ ಚಾಲು ಮಾಡ್ಬಿಟ್ಟಾರ. ಇವತ್ತಂತೂ ನಾನು ಚಿಕನ್ ಮಾಡೀನಿ, ಈಗ ಏನ್ ಮಾಡೋದು ಈಗ?
ಮಾಮ, ಏ ಮಾಮ.
ಓಪೋ.
ಅಯ್ಯಪ್ಪ, ಏನ್ಲಾ ಮಗ ಇದು?
ನಿಮ್ಮ ಅಣ್ಣ ಯಾತರ ಮಾಡತಾನಲ್ ಬೇ ಹಂಗ? ಯಾಕೋ ಮಾಮ, ಹಂಗ್ಯಾಕ್ ಮಾಡತ್ತಿ?
ಯಾಕೆ ಹೋಯಪ್ಪ ಏನ ಹಂಗ್ಯಾಕ್ ಮಾಡ್ದಿ?
ಓ ನೀವಾ, ಬರ್ರಿ ಬರ್ರಿ ಒಳಗ್ ಬರ್ರಿ.
ನಿಮ್ಮ ಅಣ್ಣ ಏನ್ ಬೇ ಹಿಂಗ್ ಮಾಡತಾನ?
ಉಂಟ ಹುಚ್ಚ ಮಾಡ್ದ ಮಾಡತ್ತಾನ ನೋಡವ.
ಬಾ ತಂಗಿ, ಕುಂಡ್ರ ಬಾ, ಕುಂಡ್ರ ಬರ್ವಾ ಹಳೆಯ ಕುಂಡ್ರ, ನಾ ಚಾ ಮಾಡ್ಕೊಂಡ್ ಬರ್ತೇನೆ.
ಹಾ ಹಾ. ಯಾಕ್ ದೇವ?
ಅಯ್ಯಪ್ಪ, ನೋಡಿಲ್ಲಲ್ಲೋ. ಏ ಏ
ನಿಮ್ಮ ಅಣ್ಣ ಚಾ ಮಾಡ್ಕೊಂಬರಾಕ್ ನಾನು.
ಮಾಡ್ಕೊಂಬರ್ಲಿ.
ಡಬ್ಬಿ ಅದು ಸಕ್ಕರೆ ಡಬ್ಬಿ ಅದು ಎಲ್ಲೆಲ್ಲಿ ಇಟ್ಟಾರ ಅಲ್ಪ ಇವ್ರು. ಈಕೆಂತೂ ನಮ್ಮಕ್ಕೆಂತೂ ಹೋದ್ಲಂದ್ರೆ ಮುಪ್ಪತ್ತಾರು ಹೋಗ್ತಾಳ, ಇಲ್ಲೇ ಐತೆ ಸಕ್ಕರೆ. ಚಾ ಅಂತೂ ಮಾಡ್ಬೇಕಾಯ್ತು. ಇವ್ರು ದಿವಸಾನು ನಮ್ಮ ಮನೆಗೆ ಗಂಟೆ ಬಿದ್ದುಬಿಟ್ರು. ಚಾಕ್ರಿ ಆತು, ಚಾ ಪುಡಿ ಆತು, ನೀರಾದ್ವು. ಇವ್ರಿಗೆ ಇನ್ನೂ ಏನ್ ಮಾಡ್ಕೊಡ್ಬೇಕನ್ಪ.
ನೋಡ್ಲಾ ಮಗ, ಮನಿ ಎಷ್ಟ್ ಚಲೋ ಕಟ್ಸ್ಯಾನ ನೋಡ್ ನಿಮ್ಮ ಮಾಮ.
ಹಾ ಹಾ ಹಾ
ಅವ್ರ ಮಗ ಅದೆಲ್ಲೇ ಬೆಂಗ್ ಬೆಂಗ್ ಬಂಗ್ ಬಂಗ್ ಅಂತ ನೋಡು.
ಹಾ.
ಹ್ಮ್
ಏ ಯವ್ವ, ಅದು ಬೆಂಗ್ ಬೆಂಗ್ ಅಲ್ಲ, ಅದ್ರ ಹೆಸರು ಬೆಂಗಳೂರ್ ಅಂತ.
ಅಷ್ಟೆಲ್ಲ ಗೊತ್ತಿದ್ದಿದ್ರೆ ನನ್ನ ಅಂತೇಲೆ ಒಂದ್ ರೂಪಾಯಿಕ್ ರೂಪಾಯಿ ಅದಕ್ ಭಿಕ್ಷಾ ಬೇಡ್ತಿದ್ದಿ?
ಅಲ್ಲಿ ಬೇ ನಿನ್ನ ಹತ್ರ ಕೇಳ, ಮತ್ತೆ ನಾನ್ ಬೇರೆಯವ್ರ ಹತ್ರ ಹೋಗಿ ಕೇಳಕತ್ತೀನಿ ನಾನು. ಯಾವ ನೋಡಿದ್ರು ಭಿಕ್ಷುಕ ಭಿಕ್ಷುಕನ ಅಂತಿಲ್ಲ, ನೀನೇನ್ ಬಿ ಬೇರೆದವ್ರ ಅಂತ ಒಂದ್ ಸ್ವಲ್ಪ ಏನ ಅನ್ಕೋಬಹುದು, ಮನೆಯವ್ರ ಅಂದ್ರೆ ಏನ್ ಮಾಡ್ಲಿ ನಾನು?
ತಂಗಿ ಚಾ ತಗೋರ್ ಬಂಗಾರ, ಹಳೆಯ ಚಾ ತಗೋರ. ಹಾ ಹಂಗಲ್ಲ, ನಿನ್ ಮಗ ಏನ್ ಮಾಡ್ತಾನೆ ಅಂದಿವ ನೀನು?
ಏನ ನನ್ ಮಗ ಅದೇನ ಅಂತಾರಲ್ಲ, three three P three three P ಅಂತೇಳಿ ಅದ್ ನಾಡ್ಕೊಂತ ಹಿಂಗ ಕುತ್ಕೊಂತ ನಾವ್ ಭಾಡ್ಯ.
ಹ್ಮ್
ಒಂದ್ ಕೆಲ್ಸ ಇಲ್ಲ, ಒಂದ್ ಬಗಸಿಲ್ಲ ನೋಡು.
ತಿರಿಪಿರಿಪಿ ತಿರಿಪಿರಿಪಿ ಗ್ಯಾಂಗ್ ಈ ಗೇಮ್ ಆಡೋರ್ಗೆ ನಮ್ಮ ಮನೆಗೆ ಜಾಗ ಇಲ್ಲ ಇಲ್ಲಿ. ಹಂಗ ಅನ್ಕೊಂತ ಏನ್ ತಿಳ್ಕೊಂಡೆ ನನ್ನ ಹಳೆಯ, ಆ ಗೇಮ್ ನನ್ಗೂ ಕಲಿಸ್ಕೊಡು.
ಹಾ, ಹಂಗಂದ್ರ ಬಾ, ನಾ ಕಲಿಸ್ಕೊಡ್ತೇನೆ ಬಾ ನೀನ್ ಗೇಮ್, ಬಾ ಕುಂದ್ರ ಬಾ.
ಹಂಗಾರ ತಡಿಪ, ಹಂಗಾರ ಈ ಚಾ ಪ್ಲೇಟ್ ಇಟ್ಟು ಬಂದ್ಬಿಡ್ತಾನೆ.
ಹಾ ಹೋಗ್, ಇಟ್ಟು ಬಾ, ಇಟ್ಟು ಬಾ.
ಹಳೆ ನನ್ಗೂ ನನ್ಗೂ ಹೇಳ್ಕೊಡಂಗಾರ.
ಹಾ ತಗೋ, ಇದು ಫೋನ್ ಹಿಡ್ಕೋ, ಹಿಡ್ಕೊ ನೋಡಿ ಇಲ್ಲಿ ಐತಿ ಇದ.
ಹಾ
ಆನ್ ಮಾಡ್, ಫೋನ್ ಆನ್ ಮಾಡ. ಏನಿಲ್ಲ, ಫೋನ್ ಆನ್ ಮಾಡ, ಹಿಂಗ್ ಹಿಡಿ ಸಾಕ, ಫೋನ್ ಆನ್ ಆತದ, ಹಿಂಗ್ ಹಿಡ್ಕೋ ನೋಡಿಲ್ದ.
ಹಾ ಹಾ
ಕಟ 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 ಹೊಡಿ ಹೊಡಿ, ಈ ಅವ್ನ್ ಹೊಡಿ, ಅವ್ನ್ ಹೊಡಿ, ಹೊಡಿ ಹಂಗ್ ಹೊಡಿ, ಹ್ಮ್, ಹೊಡಿ, ಹ್ಮ್,
ಹ್ಮ್ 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 ಹಾ
ಎರಡ್
ಹೊಡಿ.
ಹಾ
ಕೋತಿ ಕುಡಿದ್ರ
ಹಾ ಹೊಡಿ.
ಹ್ಮ್ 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 ಹ್ಮ್
ಏನು ನನ್ ಗತಿ? ಇವ್ರಿಗೆ ಹೆಂಗ್ ಮಾಡಿ ಬಿಡ್ಸ್ಬೇಕಾತು?
ಹೌದಪ್ಪ.
ಹ್ಮ್ ಹ್ಮ್ ಹ್ಮ್
ಹ್ಮ್
ಇವ್ರಿಗೆ ಏನ್ ಮಾಡ್ಬೇಕಾತ್ ನಾನು?
ಬಿಡಳೆ ಈಗ ನನ್ಗೆ ಗುರ್ತಾತ್ ಬಿಡ, ನನಗೆ ಆಡ್ತನ್ ಬಿಡಿ, ನಾ ಎಲ್ಲ ಕಲ್ತ್ದೀಗ.
ಹೊಡಿ ಹೊಡಿ ಮಾಮ ಹೊಡಿ. ದ ಬಂದ ಬಂದ ಹಿಂದ್ ಬಂದ ಹಿಂದ್ ಬಂದ.
ಇಲ್ಲ ಮಗ, ಮನಿ ಹೋಗ್ ಬಾರು, ಕಟ್ಟದಾಗ ಹೊಟ್ಟೆ ಹಸ್ಕೊಂಡ್ಬಿಟ್ಟೈತ್, ಬಾರು ಹೋಗೋಣ.
ಹಾ ಏನ್ ಮಾತಾಡ್ತಿ ಬೇ ನೀನ್? ನಮ್ಮ ಮಾವನ್ ಮನಿಗ್ ಬಂದಾದ್ಮೇಲೆ ಹಂಗ ಉಪವಾಸ ಹೋಗ್ಬೇಕಂತ ತಿಳ್ಕೊಂಡಿನ? ಊಟ ಮಾಡೇ ಹೋಗೋದ ಇವತ್ ಎಷ್ಟೊತ್ತಿದ್ರು.
ಅವ್ರ ಉಣ್ಣಾಕ್ ನೀಡಲ್ಲ ಅಂತ ಬಾರು.
ನೀ ಸುಮ್ನೆ ಇರ್ಬೇ, ನಾ ಹೇಳ್ತೇನೆ. ಮಾಮ ಮಾಮ ಏ ಮಾಮ
ಏನ್ ಬಾಳೆ
ಹೊಟ್ಟಸ್ತೈತಂತ ಒಂದ್ ಸ್ವಲ್ಪ ಹೋಗು, ಏನ್ರ ನೀಡ್ಕೊಂಬರೋಗಿದ್ರ ಮನ್ಯಾಗ.
ಹೊಟ್ಟೆ ಹಸೈತೆ, ಹೋಗಿ ನಿಳ್ಕೊಂಡ್ ಬರ್ತೇನೆ ತಡಿ ಹಂಗಾರೆ ಸ್ವಲ್ಪ.
ಹಾ ಹೋಗು.
ನಮ್ಮ ತಂಗಿ ನಮ್ಮ ಮಳೆಯ ದಿವಸಾನು ನಮ್ಮ ಮನೆಗೆ ಗಂಟು ಬಿದ್ರ ಇವ್ರು. ಇವತ್ತು ಮಾಡ್ತಾನೆ ಸಗಿ ಮಜಾ ಈಗ.
ಏನ್ ಬೇ ನಿಮ್ಮಣ್ಣ ಊಟ ತಗೊಂಬರ್ತೀನಿ ಅಂತ ಹೇಳಿ ಇನ್ನೂ ಬರ್ಲಿಲ್ಲಲ್ಲ.
ತಂಗಿ ಹಳೆ ಹಸು ಆಗೈತೆ ಅಂದಿರಲ್ಲ, ಊಟ ಮಾಡ್ರಿ. ಹೊಟ್ಟೆ ತುಂಬ ಊಟ ಮಾಡ್ಬೇಕಾ?
ಏನಣ್ಣ ಇದು?
ಊಟ ಹಳೆ ಇದು ಊಟ
ಯವ್ವ ನಡಿ ಈಗ ನಮ್ಮ ಮನಿ ಹೋಗ್ ನಡಿ. ನಾವು ಈ ಒಂದ್ ತುತ್ತಿಗೆ ನಾವ್ ಬಂದಿಲ್ಲ ಅಲ್ಲಿ, ನಡಿ ಮನಿ ಹೋಗ್ ನಡಿ.
ಏನಣ್ಣ ಇದು? ಮನಿಗ್ ಬಂದವ್ರಿಗೆಲ್ಲ ಹಿಂಗ್ ಮಾಡೋದ್ ಸರಿ ಏನ?
ನೋಡ್ ತಂಗಿ, ಆರ್ ತಿಂಗಳಿಗೆ ವರ್ಷಕ್ಕ ಬಂದ್ರ ಏನಾರ ಚಂದಾಗಿ ನೋಡ್ಕೋಬೋದು. ವಾರದಾಗ ಏಳು ದಿವಸ ಅದಾವ. ವಾರದಾಗ ನೀವು ವಾರದಾಗ ಏಳು ದಿವಸದಾಗ ಹತ್ತು ದಿವಸ ಬರ್ತೀರಿ, ಏನ್ ತಂದ್ ಮಾಡಿ ಹಾಕ್ಬೇಕು ನಿಮ್ಗ? ಏನಿಲ್ಲ
ಮಾಮ ಹಂಗಂದ್ರ ನಿನ್ ಲೆಕ್ಕದಾಗ ನಾವೀಗ ಭಿಕ್ಷುಕರು.
ಹಳೆಯ, ಅದು ಡೈರೆಕ್ಟ್ ಆಗಿ ನಿಮ್ಗೆ ಹೇಳಕ್ ಬರುದಿಲ್ಲ, ನೀನೇ ತಿಳ್ಕೊಂಡ್ಬಿಡ್ಬೇಕಪ್ಪ ಅದನ್ನ.
ಯವ್ವ ನಡಿ ಹೋಗೋ ನಡಿ ಈಗ ನಾವು ನಡಿ. ಇದ್ದ ಇದೊಂದ್ ಅಗಳ ತಗೊಂಡ್ ನಾವೇನ್ ಎಲ್ಲಿ ಇಟ್ಕೊಳ್ಳೋಣ? ಅವಂಗ ನಿಮ್ಮ ನಿಮ್ಮ ಅಣ್ಣಗ ಕೊಟ್ಟು ಹೋಗೋ ನಡಿ. ತಗೋ ತಗೋ ನಡಿ ನಾವ್ ಹೋಗಿ
ಕೊಡನ್ ಕೊಡನ್ ತೋರ್ಪ ನಿನಗಂಗ.
ಹೋಗ್ರಿ ಬಾ ಹೋಗ್ರಿ, ಇದನ್ನ ಸಂಜೆ ಮುಂದೆ ಹೊಟ್ಟೆ ತುಂಬ ಉಂಡು ಬರ್ತಾನೆ.
ನಡಿ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಬಟನ್ ಒತ್ತಿ.